ಮಧ್ಯ ಕರ್ನಾಟಕದ ಐತಿಹಾಸಿಕ ಪವಾಡ ಪುರುಷ ಕಾಯಕ ಯೋಗಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಪುಣ್ಯಕ್ಷೇತ್ರಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ಹೊರ ರಾಜ್ಯಗಳಿಂದ ಆಗಮಿಸುತ್ತಿದ್ದು, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದರ್ಶನಕ್ಕೆ ಬಂದವರು ರಸ್ತೆಯಲ್ಲಿ ಬಸ್ಸು ಬರುವವರೆಗೆ ಕಾದು ಹೋಗುತ್ತಾರೆ. ಹಾಗಾಗಿ ಬಸ್ ನಿಲ್ದಾಣ ನಿರ್ಮಿಸುವಂತೆ ಕರ್ನಾಟಕ ರಾಜ್ಯದ ರೈತ ಸಂಘ ಹಸಿರು ಸೇನೆ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ ಒತ್ತಾಯ ಮಾಡಿದ್ದಾರೆ.
ಮಾನ್ಯ ಶಿವಗುರು ತಿಪ್ಪೇರುದ್ರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಪ್ರತಿದಿನ ಸುಮಾರು ಸಾವಿರಾರು ದಿನ ಸಾವಿರಾರು ಜನಗಳು ನಾಯಕನಹಟ್ಟಿಗೆ ಬಂದು ಹೋಗುವಂತ ಒಂದು ಪುಣ್ಯಕ್ಷೇತ್ರವಾಗಿರುವಂತ ಈ ನಾಯಕನಹಟ್ಟಿಯಲ್ಲಿ ಸರಿಯಾದ ಒಂದು ಬಸ್ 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 ವ್ಯವಸ್ಥೆ ಆಗಲಿ, ಬಸ್ ನಿಲ್ದಾಣ ಆಗಲಿ ಹಾಗೂ ಯಾವುದೇ ತರಹದ ಪ್ರಯಾಣಿಕರಿಗೆ ಇಲ್ಲಿ ಸೌಲಭ್ಯ ಇರೋದಿಲ್ಲ. ಕುಡಿಯೋ ನೀರಿಂದಾಗಿರ್ಲಿ, ಆಗ್ಲೂ ಬಸ್ ಸ್ಟ್ಯಾಂಡ್ ಆಗಿರ್ಲಿ, ಯಾವುದೇ ತರಹದ ಬಸ್ ನಿಲ್ದಾಣ ಇಲ್ದಿರದ ಕಾರಣ ಅತಿ ಶೀಘ್ರವಾಗಿ ನಾಯಕನಹಟ್ಟಿಯಲ್ಲಿ ಬಸ್ ನಿಲ್ದಾಣ ಆಗ್ಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಹೋಬಳಿ ಅಧ್ಯಕ್ಷನಾದ ಡಾಕ್ಟರ್ ನಾಗರಾಜ್ ಮೀಸೆ ಆದ ನಾನು ಆಗ್ರಹಿಸ್ತಾ ಇದ್ದೀನಿ. ಈಗ ಇದು ಪುಣ್ಯಕ್ಷೇತ್ರ ನಾಯಕನಹಟ್ಟಿ ಪ್ರದೇಶ ಆಗಿರೋದ್ರಿಂದ ಸುತ್ತಮುತ್ತ ಹಳ್ಳಿಗಳರು ಪ್ರತಿದಿನ ನಾಯಕನಹಟ್ಟಿಗೆ ಬಂದು ಹೋಗಂತ ಒಂದು ವ್ಯವಸ್ಥೆ ಇರ್ತದೆ. ಆದ್ರೆ ಇಲ್ಲಿ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆದ ಗೌರ್ಮೆಂಟ್ ಬಸ್ಗಳು ಯಾವುದೇ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ. ಇಲ್ಲಿ ಚಳ್ಳಕೆರೆ ಟು ದಾವಣಗೆರೆಗೆ ಒಂದು ನಿರ್ದಿಷ್ಟವಾದಂತ ಸಮಯಗಳಲ್ಲಿ ಸರ್ಕಾರಿ ಬಸ್ಗಳನ್ನು ಬಿಡಬೇಕಂತಂದು ನಾನು ಸಂಬಂಧಪಟ್ಟಂತ ಇಲಾಖೆಯವರಿಗೆ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಗೂ ಇಲಾಖೆಯವರು ಈ ನಮ್ಮ ನಾಯಕನಹಟ್ಟಿಯಲ್ಲಿ ಸಮಸ್ಯೆಗಳ ಸರಮಾಲೆಯಿಂದ ತುಂಬಿಕೊಂಡಿದೆ. ಹಾಗಾಗಿ ಪ್ರತಿದಿನ ಬರುವಂತ ಪ್ರಯಾಣಿಕರಲ್ಲಿ ಒಂದು ಗೊಂಜು ಗೋಜಲು ಉಂಟಾಗುವುದೇನೆಂದ್ರೆ ಬಸ್ ನಿಲ್ದಾಣ, ಇಲ್ಲಿ ಮುಖ್ಯವಾಗಿ ಬಸ್ ನಿಲ್ದಾಣ ಆಗ್ಬೇಕಾಗಿದೆ. ದಯವಿಟ್ಟು ಸಂಬಂಧಪಟ್ಟಂತ ಇಲಾಖೆ ಇದಕ್ಕೆ ಗಮನ ಹರಿಸಿ ನಮ್ಮ ಮಾನ್ಯ ಶಾಸಕರು, ಸಂಸದರು ಹಾಗೂ ಇನ್ನಿತರ ರಾಜಕಾರಣಿ ಮುಖಂಡರುಗಳೆಲ್ಲ ಇದರ ಮೇಲೆ ಗಮನ ಹರಿಸಿ, ಇದು ಬಹಳ ದಿನಗಳ ಒಂದು ಬೇಡಿಕೆ ಆಗಿರೋದ್ರಿಂದ ಇದು ಅತಿ ಶೀಘ್ರವಾಗಿ ಆಗ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಎಂ ಪಾರ್ವತಯ್ಯ, ಓಬಯ್ಯನಹಟ್ಟಿ ನಾಗರಾಜಪ್ಪ, ಗಜ್ಜುಗಾನಹಳ್ಳಿ ಗ್ರಾಮಸ್ಥರು ಇನ್ನು ಮುಂತಾದವರು ಹಾಜರಿದ್ದರು.